ಅಧ್ಯಕ್ಷರಾಗಿ ಈ ನಾಡಿನ ಜನತೆಗೆ ತಮ್ಮ ಸಂದೇಶವೇನು?
ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾವು ನಾಳೆ ಮುನವಳ್ಳಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಎಲ್ಲರೂ ಆಗಮಿಸಬೇಕು.
ಮೊದಲನೆಯದಾಗಿ ಕರ್ನಾಟಕ ರಾಜ್ಯದ ಮತ್ತು ಮುನವಳ್ಳಿಯ ಜನತೆಗೆ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನತೆಗೆ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಈ ಕಾರ್ಯಕ್ರಮಕ್ಕೆ ಮುನವಳ್ಳಿಯಲ್ಲಿ ಈಗಾಗಲೇ ಹೇಳಿದ ಹಾಗೆ ಶ್ರೀಯುತ ಚಂದ್ರು ಮುಚ್ಚಂಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋಣ ಅಂತ ಹೇಳಿ ಕೆಲಸ ಪೂರ್ವಭಾವಿ ಸಭೆ ಕರೆದಾಗ ಎಲ್ಲ ಮುನವಳ್ಳಿಯ ಹಿರಿಯರು ಮತ್ತು ಯುವಕರು ಸಾಥ್ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನಮ್ಮ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವಾಸನ ವೈದ್ಯವರು ಕೂಡ ಸಹಕಾರ ನೀಡಿದ್ದಾರೆ. ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ವೀರೇಶ್ ಬ್ಯಾಟಿ ಇರ್ಬೋದು, ಚಂದ್ರು ಶಾಮರಾಯನವರು ಇರ್ಬೋದು, ಇದೇ ರೀತಿ ಮುನವಳ್ಳಿಯ ಎಲ್ಲ ಯುವಕರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಮುನವಳ್ಳಿ ಹಾಗೂ ಸುತ್ತಮುತ್ತಲಿನ ಜನರು ಈ ಒಂದು ಭವ್ಯವಾದಂಥ ಒಂದು ಮೆರವಣಿಗೆಯಲ್ಲಿ ತಾಯಿ ಭುವನೇಶ್ವರಿ ಮೆರವಣಿಗೆ ಮೂರು ಗಂಟೆಯಿಂದ ಪ್ರಾರಂಭ ಆಗಿ ಐದು ಆರು ಗಂಟೆಗೆ ಶ್ರೀ ಪಂಚಲಿಂಗೇಶ್ವರ ಕುಸ್ತಿ ಮೈದಾನ ತಲುಪಲಿದ್ದು, ಅಲ್ಲಿ ಒಂದು ವೈಭವಯುತವಾದಂಥ ಒಂದು ವೇದಿಕೆಯಲ್ಲಿ ಸಂಗೀತ ವೈಭವ ಎಂಬ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಿದ್ದೇವೆ. ತಾವು ಕೂಡ ಆಗಮಿಸಿ ಈ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರುವಂಥ ಒಂದು ವೇದಿಕೆ, ತಾವೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಕೇಳುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳು ಹೇಳುತ್ತಾ ನನ್ನ ಮಾತು ವಿರಾಮ.
ಎಲ್ಲ ಭಾಷೆಗಾಗಿ ವಿಶಿಷ್ಟ ಒಂದು ಜಿಲ್ಲೆಯಾಗಿ ಸೇವೆ ಸಲ್ಲಿಸಿದೆ. ಪಕ್ಕದ ಜಿಲ್ಲೆ ಬೆಟಗೇರಿ ಕೃಷ್ಣ ಶರ್ಮ ಇರ್ಬೋದು ಅಥವಾ ಡಿ ಎಸ್ ಕರ್ಕಿಯವರು ಈ ನಾಡಿಗೆ ಸಾಕಷ್ಟು ಸಾಹಿತ್ಯ ಮತ್ತು ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. ಈ ಸುಂದರವಾದ ಪಂಚಲಿಂಗೇಶ್ವರ ಕುಸ್ತಿ ಮೈದಾನದ ಪ್ರಾಕೃತಿಕವಾದ ಒಂದು ಹಿನ್ನೋಟವನ್ನು ಹೊಂದಿದಂಥ ಈ ಮೈದಾನದಲ್ಲಿ ತಾವೆಲ್ಲರೂ ಸಹಸ್ರ ಸಹಸ್ರ ತಾಯಂದಿರಾಗ್ಬೋದು, ಅಕ್ಕ ತಂಗಿಯರಾಗ್ಬೋದು, ಅನೇಕ ನಮ್ಮ ಊರಿನ ಯುವಕರು, ಹಿರಿಯರು ಬಂದು ಈ ಕಾರ್ಯಕ್ರಮವನ್ನು ಅವರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಕತಿ. ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಂತೇಳಿ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಜೈ ಕರ್ನಾಟಕ ಮಾತೆ, ಜೈ.
ಸಮಿತಿಯ ಸದಸ್ಯರಾಗಿ ನಾಡಿನ ಸಮಸ್ತ ಜನತೆಗೆ ತಮ್ಮ ಸಂದೇಶವೇನು?
ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆ ನಡೆಯುತ್ತ ನಡೆಯುತ್ತಿರುವಂತಹ ಭವ್ಯವಾದ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕಂತೂ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.